ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಇಂದು ಬಸವನ ಬಾಗೇವಾಡಿಯ ಬಸವ ಜನ್ಮ ಸ್ಮಾರಕದ ಮುಂಭಾಗ ಅಭಿಯಾನ ರಥಯಾತ್ರೆ ಭವ್ಯ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಹಾಗೂ ಬಸವ ಸಂಸ್ಕೃತಿ ನಿಮಿತ್ತ ಜನಜಾಗೃತಿ ಬೈಕ್ ರ್ಯಾಲಿ, ಮೆರವಣಿಗೆ ಮೊದಲಾದ ಕಾರ್ಯಕ್ರಮಗಳು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಬಸವ ಕಲ್ಯಾಣ, ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಬಸವ ಕೇಂದ್ರ, ಕನ್ನಡ ಸಾಹಿತ್ಯ ಪರಿಷತ್ತು, ಬಸವ ಸಮಿತಿ ಸಹಯೋಗದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಉದ್ಘಾಟನೆ ಸೋಮವಾರ ಸೆಪ್ಟೆಂಬರ್ ಒಂದರಂದು ಶ್ರೀ ಬಸವೇಶ್ವರ ಸಿ ಬಿ ಎಸ್ ಸಿ ಶಾಲಾ ಆವರಣ, ಬಸವನ ಬಾಗೇವಾಡಿ ಇಲ್ಲಿ ಆಯೋಜಿಸಲಾಗಿದ್ದು, ಬೆಳಗ್ಗೆ ಷಟ್ಸ್ಥಲ ಧ್ವಜಾರೋಹಣ, ಹತ್ತು ಗಂಟೆಗೆ ಪೂಜ್ಯರ ಸ್ವಾಗತ, ಹನ್ನೊಂದು ಗಂಟೆಗೆ ಸಂವಾದ, ಮಧ್ಯಾಹ್ನ ಮೂರು ಗಂಟೆಗೆ ರಥಯಾತ್ರೆ, ರಾತ್ರಿ ಎಂಟು ಗಂಟೆಗೆ ಸಾಣೆಹಳ್ಳಿ ಶಿವಸಂಚಾರ ಕಲಾ ತಂಡದಿಂದ ನಾಟಕ ಜಂಗಮದೆಡೆಗೆ. ಮುಖ್ಯ ಅತಿಥಿಗಳು ಶಾಸಕರಾದ ಭೀಮನಗೌಡ ಪಾಟೀಲ್, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಜಂಬುನಾಥ್ ಕಂಚಾಣಿ, ಜಾಗತಿಕ ಲಿಂಗಾಯತ ಮಹಾಸಭಾದ ಬಸವನಗೌಡ ಅರ್ನಾಳ್, ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಾಶಿಂ ಪೀರ್ ವಾಲಿಕಾರ್, V C Nagatana, F D Meti, Iranna Pattanshetti, B K Kallur, Mahadevi Gokak, Somanagouda Nadagouda, Jagadevi Gundalli, Shivanagouda Biradar. ದಿವ್ಯ ಸಾನ್ನಿಧ್ಯ ಪೂಜ್ಯಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿ ಮೂರು ಸಾವಿರ ಮಠ ಹುಬ್ಬಳ್ಳಿ, ಮಲ್ಲಿಕಾರ್ಜುನ ಮಹಾಸ್ವಾಮಿ ಬೆಕ್ಕಿನ ಕಲ್ಮಠ ಶಿವಮೊಗ್ಗ, ಜಗದ್ಗುರು ಗಂಗಾ ಮಾತಾಜಿ ಕೂಡಲ ಸಂಗಮ, ಬಸವಲಿಂಗ ಪಟ್ಟದೇವರು ಬಾಲ್ಕಿ, ತೋಂಟದ ಸಿದ್ದರಾಮ ಮಹಾದೇವಿ ಗದಗ್, ಪಂಡಿತಾರಾಧ್ಯ ಮಹಾಸ್ವಾಮಿಗಳು ಸಾಣೆಹಳ್ಳಿ, ಬಸವರಾಜ ಪಟ್ಟಾಧ್ಯಾಯ ಸ್ವಾಮಿಗಳು ಗುಳೇದಗುಡ್ಡ, ಅನ್ನದಾನ ಭಾರತಿ ಮಹಾಸ್ವಾಮಿ ತಂಗಡಗಿ, ಶಿವಾನಂದ ಮಹಾಸ್ವಾಮಿ ಹುಲಸೂರು, ಬಸವಲಿಂಗ ಮಹಾಸ್ವಾಮಿ ವಿಜಯಪುರ, ಚೆನ್ನಯ್ಯ ಮಹಾಸ್ವಾಮಿ ಚಿತ್ರದುರ್ಗ, ಸಿದ್ದರಾಮ ಮಹಾಸ್ವಾಮಿ ಚಿತ್ರದುರ್ಗ, ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿ ಕೂಡಲ ಸಂಗಮ, ಸಾರಂಗ ಧರೇಶ್ವರ ಸ್ವಾಮಿ ಶ್ರೀಶೈಲ, ಮಾಚಿದೇವ ಮಹಾಸ್ವಾಮಿ ಚಿತ್ರದುರ್ಗ, ಮಲ್ಲಿಕಾರ್ಜುನ ಮಹಾಸ್ವಾಮಿ ಧಾರವಾಡ, ಜಗದ್ಗುರು ಬಸವ ಕುಮಾರ ಮಹಾಸ್ವಾಮಿ ಚಿತ್ರದುರ್ಗ, ಗುರು ಮಹಂತ ಮಹಾಸ್ವಾಮಿ ಇಳಕಲ್, ಪ್ರಸನ್ನಾನಂದ ಮಹಾಸ್ವಾಮಿ ರಾಜನಹಳ್ಳಿ, ಶಾಂತವೀರ ಮಹಾಸ್ವಾಮಿ ಹೊಸದುರ್ಗ, ಚನ್ನಬಸವ ಮಹಾಸ್ವಾಮಿ ಇಂಗಳೇಶ್ವರ್, ಸಂಗನ ಬಸವ ಮಹಾಸ್ವಾಮಿ ಯರ್ನಾಳ್, ಬಸವನ ಬಾಗೇವಾಡಿಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಮುಸಬಿನಾಳದ ಸಿದ್ದರಾಮ ಮಹಾಸ್ವಾಮಿ, ಮಮದಾಪುರದ ಮುರುಗೇಂದ್ರ ಮಹಾಸ್ವಾಮಿಗಳು, ವಡವಡಗಿಯ ವೀರಭದ್ರ ಮಹಾಸ್ವಾಮಿಗಳು, ಅಥರ್ಗದ ಮುರುಗೇಂದ್ರ ಮಹಾಸ್ವಾಮಿಗಳು, ಚಡಚಣದ ಷಡಕ್ಷರಿ ಮಹಾಸ್ವಾಮಿಗಳು, ಆಲ್ಮೇಲದ ಜಗದೇವ ಮಲ್ಲಿ ಒಬ್ಬನ ಮಹಾಸ್ವಾಮಿಗಳು, ಮನಗುಳಿಯ ವಿರತೇಶಾನಂದ ಮಹಾಸ್ವಾಮಿಗಳು, ಪಡೇಕ್ನೂರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ತಾಳಿಕೋಟೆಯ ಸಿದ್ಧಲಿಂಗ ದೇವರು ಹಾಗೂ ಉಪನ್ಯಾಸ ಧಾರವಾಡದ ವೀರಣ್ಣ ರಾಜೂರವರು, ಕಲಬುರಗಿಯ ಮೀನಾಕ್ಷಿ ಬಾಳಿ ಹಾಗೂ ಈ ಎಲ್ಲ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕೃಷಿ ಮತ್ತು ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ್, ಸಂಸದರಾದ ರಮೇಶ್ ಜಿಗಜಿಣಗಿ, ಕೈಗಾರಿಕಾ ಸಚಿವರಾದ ಎಂ ಬಿ ಪಾಟೀಲ್ರು, ಜಾಗತಿಕ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಎಸ್ ಎಂ ಜಾಮದಾರ್ ಹಾಗೂ ಎಲ್ಲ ಜನಪ್ರತಿನಿಧಿಗಳು, ನಾಗರಿಕರು, ಭಕ್ತ ಮಹಾಮಂಡಳಗಳು, ಎಲ್ಲ ಸಾರ್ವಜನಿಕರು, ಸುತ್ತಮುತ್ತಲಿನ ನಾಗರಿಕರು. ವರದಿ ನಾಗಪ್ಪ ಕುಂಬಾರ್, ಪುರವಂತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.